ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇದೇ ವರ್ಷ ಮಾರ್ಚ್ ತಿಂಗಳಿನಲ್ಲಿ ಸಕಲೇಶ್ಪುರ ಭಾಗದಲ್ಲಿ, ಅಂದ್ರೆ ಬೆಳಗೋಡು ಭಾಗದಲ್ಲಿ ಒಂದು ಮಕನ ಆನೆಯನ್ನ ಸೆರೆ ಹಿಡಿತಾರೆ. ಏಜ್ ನೋಡೋದಾದ್ರೆ 10ರಿಂದ 12 ವರ್ಷ. ನಮ್ಮ ಸಾಕಾನೆಗಳನ್ನ ಬಳಸ್ಕೊಂಡು ಕಂಪ್ಲೀಟ್ ಸ್ಟಾಫ್ ನೇತೃತ್ವದಲ್ಲಿ ಸಕಲೇಶ್ಪುರ ತಾಲೂಕು ಬೆಳಗೋಡು ಗ್ರಾಮದಲ್ಲಿ ಈ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾರೆ. ನಂತರದಲ್ಲಿ ಆ ಒಂದು ಆನೆನ ಸೆರೆ ಹಿಡಿದು ಸಕ್ರೆಬೈಲ್ ಆನೆ ಕ್ಯಾಂಪ್ಗೆ ಶಿಫ್ಟ್ ಮಾಡ್ತಾರೆ. ನೋಡಿ, ಒಂದು ಎರಡೆರಡೂವರೆ ತಿಂಗಳಿಗೆ ಆನೆಯನ್ನ ಪಳಗಿಸಿ ಈಗ ಕ್ರಾಲ್ ನಿಂದ ಆಚೆ ಕರ್ಕೊ ಬಂದಿದ್ದಾರೆ. ಎಸ್, ಹೌದು, ಕಂಪ್ಲೀಟ್ ಆಗಿ ಟ್ರೈನ್ ಅಪ್ ಆಗಿದೆ. ಇನ್ನುಳಿದಂತೆ ಬೇರೆ ಬೇರೆ ರೀತಿ ಟ್ರೈನಿಂಗ್ ಅನ್ನ ಕೊಡ್ತಾ ಹೋಗ್ತಾರೆ ಆನೆ ಮಾವುತ ಮತ್ತೆ ಕಾವಡಿ. ಸಕ್ಕರೆ ಬೈಲ್ನಲ್ಲಿ ಇಲ್ಲಿ ತನಕ ಮಕ್ಕನ ಆನೆ ಬಹುಶಃ ಇರ್ಲಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಮಕ್ಕನ ಆನೆ ಅಂದ್ರೆ ಅದು ಕೂಡ ಗಂಡ ಆನೆ, ಬಟ್ ದಂತ ಇರೋದಿಲ್ಲ. ಮುಖ ಲಕ್ಷಣ ನೋಡಿದ್ರೆ ಹೆಣ್ಣಿನ ಮುಖ ಲಕ್ಷಣ ಇರುತ್ತೆ ಅಷ್ಟೇನೆ, ಬಟ್ ಗಂಡಾನೆನೆ ಅದು ಕೂಡ. ಸಕ್ಕರೆ ಬೈಲ್ನಲ್ಲಿ ಯಾವುದೇ ರೀತಿ ಮಕ್ಕನ ಆನೆ ಇರಲಿಲ್ಲ ಸದ್ಯದ ಮಟ್ಟಿಗೆ. ದುಬಾರಿಯಲ್ಲಿ ಎರಡು ಆನೆಗಳಿವೆ ಮಕ್ಕನ ಆನೆ. ಸಕ್ಕರೆ ಬೈಲಲ್ಲಿ ಈಗ ಈ ಒಂದು ಮಕ್ಕನ ಆನೆ ಸೇರ್ಪಡೆಯಾಗಿದೆ ಕ್ಯಾಂಪ್ಗೆ. ಅತಿ ಶೀಘ್ರದಲ್ಲಿಯೇ ಈ ಒಂದು ಆನೆಗೂ ಕೂಡ ಕಂಪ್ಲೀಟ್ ಆಗಿ ತರಬೇತಿಯನ್ನು ಕೊಟ್ಟು ಸರ್ಕಲ್ ನಲ್ಲಿಯೂ ಸಹ ನಿಲ್ಲಿಸುತ್ತಾರೆ. ಸಕ್ಕರೆ ಬೈಲ್ನಲ್ಲಿ ಮಕ್ಕನ ಆನೆಯನ್ನ ನೋಡಬಹುದು. ಇನ್ನ ಕೂಡ ಚಿಕ್ಕ ವಯಸ್ಸು, 10ರಿಂದ 12 ವರ್ಷ ಅಷ್ಟೇನೆ. ತುಂಬಾನೇ ಫ್ಯೂಚರ್ ಇದೆ ಈ ಒಂದು ಆನೆಗೂ ಕೂಡ. ಮತ್ತೆ ಅಲ್ಲಿ ಬಂದಂತಹ ಪ್ರವಾಸಿಗರು ಕೂಡ ಈ ಒಂದು ಆನೆಯನ್ನು ಸಹ ನೋಡಬಹುದು. ಮಕ್ನ ಆನೆ ಟ್ರೈನಿಂಗ್ ಆದ ಬಳಿಕ ಕಂಪ್ಲೀಟ್ ಆಗಿ ಆನೆಯ ಒಂದು ವಿಡಿಯೋಗಳಾಗಿರ್ಬೋದು, ಎಲ್ಲರೂ ಕೂಡ ವಿಸಿಟರ್ಸ್ ನೋಡ್ತಾರಲ್ಲ, ವಿಡಿಯೋವನ್ನು ಸಹ ಮಾಡ್ಕೋಬಹುದು.